ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸೆಪ್ಟೆಂಬರ್ 21ರಿಂದ 24ರವರೆಗೆ ಕೃಷಿ ಮೇಳವನ್ನು ಆಯೋಜಿಸಿದ್ದೇವೆ. ಈ ವರ್ಷದ ಧ್ಯೇಯವಾಕ್ಯ ಹವಾಮಾನ ವೈಪರೀತ್ಯಕ್ಕೆ ಕೃಷಿ ತಾಂತ್ರಿಕತೆಗಳು. 650 ಮಳಿಗೆಗಳು ಇಲ್ಲಿ ನಿರ್ಮಾಣವಾಗಲಿದ್ದು, ಮೊದಲನೇ ದಿನ ಬೀಜ ಮೇಳವೆಂದು ಉದ್ಘಾಟನೆ ಮಾಡ್ತಾ ಇದ್ದೇವೆ. 40,000 ಕ್ವಿಂಟಲ್ನಷ್ಟು ಬೀಜೋತ್ಪಾದನೆಯನ್ನು ಮಾಡ್ತಾ ಇದ್ದೇವೆ. ಹೊಸ ತಳಿ ಈ ವರ್ಷ ಭತ್ತದಲ್ಲಿ 2 ತಳಿಗಳು ಬಿಡುಗಡೆಯಾಗಿದ್ದಾವೆ. ಫಲಪುಷ್ಪ ಪ್ರದರ್ಶನ, ಕೀಟ ಪ್ರಪಂಚದ ಪ್ರದರ್ಶನ. ನಮ್ಮ ಕೃಷಿ ಮೇಳದ ಉದ್ಘಾಟನೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇದನ್ನು ಉದ್ಘಾಟನೆ ಮಾಡಲಿದ್ದಾರೆ. ಬಂದವರಿಗೆ ಬಸ್ಸಿನ ವ್ಯವಸ್ಥೆಯನ್ನು ನಾವು KSRTCಗೆ ರಿಕ್ವೆಸ್ಟ್ ಮಾಡಿಕೊಂಡಿದ್ದೇವೆ. ಉಚಿತ ವಸತಿ ವ್ಯವಸ್ಥೆಯನ್ನು ನಾವು ರೈತರಿಗೆ ಕಲ್ಪಿಸಿಕೊಟ್ಟಿದ್ದೇವೆ. ಕೃಷಿ ಮೇಳಕ್ಕೆ ಎಲ್ಲ ರೈತ ಬಾಂಧವರಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇದೇ ತಿಂಗಳ ಸೆಪ್ಟೆಂಬರ್ 21ರಿಂದ 24ರವರೆಗೆ ರೈತರ ಜಾತ್ರೆ ಎಂದೇ ಪ್ರಸಿದ್ಧವಾದ ಕೃಷಿ ಮೇಳವನ್ನು ಆಯೋಜಿಸಿದ್ದೇವೆ. ಈ ವರ್ಷದ ಕೃಷಿ ಮೇಳದ ಧ್ಯೇಯವಾಕ್ಯ ಹವಾಮಾನ ವೈಪರೀತ್ಯಕ್ಕೆ ಕೃಷಿ ತಾಂತ್ರಿಕತೆಗಳು ಎನ್ನುವ ಒಂದು ಹಿನ್ನೆಲೆಯಲ್ಲಿ ಈ ಕೃಷಿ ಮೇಳವನ್ನು ಆಯೋಜಿಸಿದ್ದೇವೆ. ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ಏನು ಬಿಡುಗಡೆಯಾದಂಥ ತಾಂತ್ರಿಕತೆಗಳನ್ನು ಪ್ರದರ್ಶನ ಮಾಡ್ತಾ ಇದ್ದೇವೆ ಮತ್ತು ಸುಮಾರು 650 ಮಳಿಗೆಗಳು ಇಲ್ಲಿ ನಿರ್ಮಾಣವಾಗಲಿದ್ದು, ವಿವಿಧ ಕೃಷಿ ಪರಿಕರಗಳು, ಬೀಜಗಳು, ಗೊಬ್ಬರಗಳು, ಔಷಧಗಳು ಮತ್ತು ಕೃಷಿ ಯಂತ್ರೋಪಕರಣಗಳು ಇವೆಲ್ಲವುಗಳ ಬಗ್ಗೆ ವಸ್ತು ಪ್ರದರ್ಶನ ಇರ್ತದೆ. ಮತ್ತು ಪ್ರತಿನಿತ್ಯ ಹಲವಾರು ವಿಷಯಗಳಲ್ಲಿ ಸಂಪನ್ಮೂಲ ವ್ಯಕ್ತಿಗಳಿಂದ ಆಯ್ದ ವಿಷಯಗಳಲ್ಲಿ ಏನು ಚರ್ಚೆ ಇರ್ತದೆ. ಮತ್ತು ಪ್ರತಿದಿನ ಮಧ್ಯಾಹ್ನ ಏನು ಶ್ರೇಷ್ಠ ಕೃಷಿಕ ಮತ್ತು ಶ್ರೇಷ್ಠ ಕೃಷಿ ಮಹಿಳೆ ಅವರಿಂದ ಏನು ರೈತರಿಂದ ರೈತ ಕಾರ್ಯಕ್ರಮದಲ್ಲಿ ಅವರ ಅನುಭವವನ್ನು ಹಂಚಿಕೊಳ್ತಾ ಇದ್ದಾರೆ. ಹೀಗೆ 4 ದಿನ ವಿನೂತನ ಕಾರ್ಯಕ್ರಮದಲ್ಲಿ ಬರುವಂಥ ರೈತರಿಗೆ ಮುಂಗಡೆ ಆಗಿ ಏನು QR code ಮೂಲಕ ರಿಜಿಸ್ಟ್ರೇಷನ್ ಮಾಡಲಿ ಅಂತ ಹೇಳಿ ನಾವು ಸಾಕಷ್ಟು ಮೀಡಿಯಾ ಮೂಲಕ ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಆಮೇಲೆ ಈ ವರ್ಷದ ಈ ಕೃಷಿ ಮೇಳದಲ್ಲಿ ಸುಮಾರು ನಾವು 12ರಿಂದ 14 ಲಕ್ಷದಷ್ಟು ರೈತರನ್ನು ಮತ್ತು ವಿದ್ಯಾರ್ಥಿಗಳು ಮತ್ತು ಪ್ರೇಕ್ಷಕರನ್ನು ಈ 4 ದಿನದಲ್ಲಿ ಏನು ಬರಲಿಕ್ಕೆ ಅಪೇಕ್ಷೆ ಪಡ್ತಿದ್ದೇವೆ. ಮುಖ್ಯವಾಗಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದ 7 ಜಿಲ್ಲೆಗಳು, ಬೆಳಗಾವಿ, ಉತ್ತರ kannada, ಬಿಜಾಪುರ, ಬಾಗಲಕೋಟೆ, ಹಾವೇರಿ, ಧಾರವಾಡ, ಗದಗ ಮತ್ತು ಉತ್ತರ ಕರ್ನಾಟಕದ ಏನು ಕಲ್ಯಾಣ ಕರ್ನಾಟಕ ಭಾಗದಿಂದ ಕೂಡ ಎಲ್ಲ ಜಿಲ್ಲೆಗಳಿಂದ ಮತ್ತು ನೆರೆಯ ರಾಜ್ಯಗಳಾದ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು, ತೆಲಂಗಾಣಗಳಿಂದನೂ ಕೂಡ ರೈತರು ಈ ಒಂದು ಕೃಷಿ ಮೇಳಕ್ಕೆ ಭೇಟಿ ನೀಡಿ ಇದರ ಲಾಭವನ್ನು ಪಡಿತಾ ಇದ್ದಾರೆ. ಮೊದಲನೇ ದಿನ ಬೀಜ ಮೇಳವೆಂದು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಹಿಂಗಾರಿ ಬೆಳೆಗಳಾದ ಮುಖ್ಯವಾಗಿ ಜೋಳದಲ್ಲಿ ತಳಿಗಳಿರ್ತಾವೆ. ಮುಖ್ಯವಾಗಿ ಮಾಲ್ದಂಡಿ, ಮೂಗುತಿ, ಆ ಜೋಳದ ಹಿಂಗಾರಿ ಜೋಳದ ತಳಿಗಳು. ಮತ್ತು ಹಿಂಗಾರಿಯಲ್ಲಿ ಬೇರೆ ಮುಖ್ಯವಾದ ಬೆಳೆಗಳು ಏನಪ್ಪ ಅಂತಂದ್ರೆ ಗೋಧಿ, ಕಡಲೆ, ಕುಸುಬೆ, ಹೀಗೆ ಈ ಮುಖ್ಯವಾಗಿ ಈ 3-4 ಬೆಳೆಗಳ ಎಲ್ಲ ತಳಿಗಳ ನಾವೇನು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಬಿಡುಗಡೆ ಮಾಡಿದ್ದೇವೆ. ಆ ಎಲ್ಲ ತಳಿಗಳ ಬೀಜಗಳು ರೈತರಿಗೆ ಅವರು ಕಮರ್ಷಿಯಲ್ ಬೆಳಿಲಿಕ್ಕೂ ಸಿಗ್ತಾವೆ. ಮತ್ತು ಬೀಜೋತ್ಪಾದನೆ ಅವರು ಮಾಡೋದಿದ್ದರೆ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಬೀಜ ಘಟಕಕ್ಕೆ ಬೀಜೋತ್ಪಾದನೆ ಆಗಿ ಅವರು ನೋಂದಾವಣೆ ಮಾಡಬೇಕು. ಅವರು ಏನು ಫೌಂಡೇಶನ್ ಶೀಡದಿಂದ ಸರ್ಟಿಫೈಡ್ ಶೀಡ್ ಮಾಡಲಿಕ್ಕೆ ಅವರಿಗೆ ನಾವು ಬೀಜೋತ್ಪಾದನೆಯನ್ನು ಕೊಡ್ತೇವೆ. ಇದರಿಂದ ಅವರು ಮಾರ್ಕೆಟ್ಗಿಂತ ಹೆಚ್ಚಿನ ದಾಣೆಯನ್ನು ಸುಮಾರು 15ರಿಂದ 20% ಹೆಚ್ಚಿನ ದಾಣೆಯನ್ನು ಅವರು ತೆಗೆದುಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಮತ್ತು ತಮ್ಮ ಕುಟುಂಬದ ಆದಾಯವನ್ನು ಇದರ ಮೂಲಕ ಬೀಜೋತ್ಪಾದನೆ ಮಾಡುವ ಮೂಲಕ ಹೆಚ್ಚಿಸಿಕೊಳ್ಳಬಹುದು. ಇದೇ ಒಂದು ರೈತರ ಸಹಭಾಗಿತ್ವದಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಬೀಜೋತ್ಪಾದನೆ ಮಾಡುವುದರಿಂದ ಈ ಒಂದು ಮಾಡೆಲ್ ಮಾದರಿ ಏನಿದೆ ಅಲ್ಲ, ಇಡೀ ದೇಶದ ತುಂಬ ಧಾರವಾಡ ಮಾದರಿಯ ಬೀಜೋತ್ಪಾದನೆ ಅಂತ ಪ್ರಸಿದ್ಧಿಯಾಗಿದೆ. ನಾವು ಸುಮಾರು ಪ್ರತಿ ವರ್ಷ ಎಲ್ಲ ಬೆಳೆಗಳಲ್ಲಿ 2 ಹಂಗಾಮು ಸೇರಿ 40,000 ಕ್ವಿಂಟಲ್ನಷ್ಟು ಬೀಜೋತ್ಪಾದನೆಯನ್ನು ಮಾಡ್ತಾ ಇದ್ದೇವೆ. ಅದು ಗುರಿ ಈ ವರ್ಷ ಸುಮಾರು 48,000 ಕ್ವಿಂಟಲ್ ಇದೆ. ಅದನ್ನು 50,000 ಕ್ವಿಂಟಲ್ಗೆ ಒಯ್ಯಿರಿ ಅಂತ ಹೇಳಿ ನಾನು ನಿರ್ದೇಶನ ಮಾಡಿದ್ದೇನೆ. ಇದು ರೈತರ ಸಹಭಾಗಿತ್ವದಲ್ಲಿ ಮಾತ್ರ ಸಾಧ್ಯ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೊಸ ತಳಿ ಈ ವರ್ಷ ಭತ್ತದಲ್ಲಿ 2 ತಳಿಗಳು ಬಿಡುಗಡೆಯಾಗಿದ್ದಾವೆ, DRV 1 ಮತ್ತು DRV 2 ಅಂತ ಹೇಳಿ. ಆಮೇಲೆ ಮೊನ್ನೆ ತಾನೇ ಈ ಒಂದು ಅಯೋಧ್ಯದಲ್ಲಿ ಗೋಧಿಯ ಒಂದು ವರ್ಕ್ಶಾಪ್ನಲ್ಲಿ, ಅಖಿಲ ಭಾರತ ಸಮನ್ವಯ ಗೋಧಿ ಸಂಶೋಧನಾ ವರ್ಕ್ಶಾಪ್ನಲ್ಲಿ ನಮ್ಮ ಗೋಧಿಯ 3 ತಳಿಗಳು ಬಿಡುಗಡೆಯಾಗಿದ್ದಾವೆ. ಆ ವರ್ಕ್ಶಾಪ್ನಲ್ಲಿ ಅತ್ಯುತ್ತಮ ಗೋಧಿ ಸಂಶೋಧನಾ ಕೇಂದ್ರ ಅಂತ ಹೇಳಿ ಧಾರವಾಡಕ್ಕೆ ಪ್ರಶಸ್ತಿ ಕೂಡ ಕೊಟ್ಟು ಗೌರವಿಸಿದ್ದಾರೆ. ಇದು ನಮಗೆ ತುಂಬ ಏನು ಹೆಮ್ಮೆಯ ವಿಷಯ ಅಂತ ನಾನು ಹೇಳ್ತೇನೆ. ಹವಾಮಾನ ವೈಪರೀತ್ಯಕ್ಕಾಗಿ ಮುಖ್ಯವಾಗಿ ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಭಾಳ ಮುಖ್ಯ ಆಗ್ತದೆ. ಯಾಕಂದರೆ ಮಳೆಗಾಲದಲ್ಲಿ ಮುಂಗಾರು ಮಳೆಗಾಲದಲ್ಲಿ ರಭಸದಿಂದ ಮಳೆ ಬಂದಾಗ ಮಣ್ಣು ಕೊಚ್ಕೊಂಡು ಹೋಗ್ತೈತೆ. ಅದಕ್ಕೆ ಮುಂದೆ ಮಳೆ ಕಡಿಮೆ ಆದಾಗ ಆ ಬಿದ್ದ ಮಳೆಯನ್ನು ಇಂಗಿಸಿ ಭೂಮಿಯಲ್ಲಿ ಇಂಗಿಸಿ ಇಡೋದ್ರಿಂದ ಮಳೆ ಹೋದಾಗ ಅದೇ ತೇವಾಂಶದಿಂದ ನಾವು ಬೆಳೆಗಳನ್ನು ಬೆಳೀಲಿಕ್ಕೆ ಅನುಕೂಲ ಆಗ್ತೈತಿ. ಮತ್ತು ಹೆಚ್ಚುವರಿಯಾಗಿ ಬಂದಂಥ ಮಳೆ ನೀರನ್ನು ಈ ಕೃಷಿ ಭಾಗ್ಯ ಯೋಜನೆಯಡಿ ಏನು ಕೃಷಿ ಹೊಂಡದಲ್ಲಿ ಅವನ್ನು ಶೇಖರಣೆ ಮಾಡಿಟ್ಟಾಗ ಬೆಳೆಗಳು ಗೆ ಮಳೆ ಹೋದಾಗ ಕನಿಷ್ಠ ನೀರಿನ ಸ್ಪ್ರೇ ಆದರೂ ಮಾಡಿ, ನೀರು ಹಾಸೋದು ಬೇಡ, ನೀರಿನ ಸ್ಪ್ರೇ ಆದರೂ ಮಾಡಿದರೆ ಅವನ್ನ ಕಾಪಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಮತ್ತು ಇಷ್ಟೇ ಅಲ್ಲ, ಕಡಿಮೆ ಅವಧಿಯಲ್ಲಿ ಮಾಗುವಂಥ ಬೇರೆ ಬೇರೆ ಬೆಳೆಗಳಲ್ಲಿ ತಳಿಗಳು ಬರ್ತವೆ. ಮತ್ತು ಈಗ ಉಷ್ಣತಾಮಾನ ಹೆಚ್ಚು ಆಗ್ತಾ ಇರೋದರಿಂದ ನಾವು ನಮ್ಮ ವಿಜ್ಞಾನಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ, ಹೆಚ್ಚು ಉಷ್ಣತಾಮಾನ ತಡೆಯುವಂಥ ಬೆಳೆಗಳನ್ನು ಕೂಡ ಬೆಳೆಗಳಲ್ಲಿ ತಳಿಗಳನ್ನು ಸಂಶೋಧನೆ ಮಾಡಲಿಕ್ಕೂ ಕೂಡ ನಾವು ನಿರ್ದೇಶನ ಕೊಟ್ಟಿದ್ದೇವೆ. ಆ ಒಂದು ಸಂಶೋಧನೆ ಕಾರ್ಯ ನಡೀತಾ ಇದೆ. ಬೀಜ ಮೇಳ ಮತ್ತು ಫಲಪುಷ್ಪ ಪ್ರದರ್ಶನ, ಕೀಟ ಪ್ರಪಂಚದ ಪ್ರದರ್ಶನ ಇದರ ಉದ್ಘಾಟನೆಯನ್ನು ಸನ್ಮಾನ್ಯ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿಯವರು ನೆರವೇರಿಸ್ತಾ ಇದ್ದಾರೆ. ಅವರ ಜೊತೆಗೆ ಸನ್ಮಾನ್ಯ ಬಸವರಾಜ ಹೊರಟ್ಟಿಯವರು, ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಮತ್ತು ಎರಡನೇ ದಿವಸ ಮುಖ್ಯವಾಗಿ ನಮ್ಮ ಕೃಷಿ ಮೇಳದ ಉದ್ಘಾಟನೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇದನ್ನು ಉದ್ಘಾಟನೆ ಮಾಡಲಿದ್ದಾರೆ. ಸೊ ಅವರ ಜೊತೆಗೆ ಡೆಪ್ಯೂಟಿ ಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಮತ್ತು ಬಸವರಾಜ ಹೊರಟ್ಟಿ ಸಾಹೇಬರು, ಪ್ರಹ್ಲಾದ್ ಜೋಶಿ ಸಾಹೇಬರು ಮತ್ತು ನಮ್ಮ ಕೃಷಿ ಮಂತ್ರಿಗಳಾದ ಸನ್ಮಾನ್ಯ ಚಲುವರಾಯ ಸ್ವಾಮಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಜಿಲ್ಲಾ ಮಂತ್ರಿಗಳಾದ ಸಂತೋಷ್ ಲಾಡ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಂದವರಿಗೆ ಬಸ್ಸಿನ ವ್ಯವಸ್ಥೆಯನ್ನು ನಾವು KSRTCಗೆ ರಿಕ್ವೆಸ್ಟ್ ಮಾಡಿಕೊಂಡಿದ್ದೇವೆ. ಅವರು ಪ್ರತಿ ವರ್ಷದಂತೆ ಅವರು ಜಾಸ್ತಿ ಬಸ್ಸಿನ ವ್ಯವಸ್ಥೆಯನ್ನು ಏನು ನಮ್ಮ ಹುಬ್ಬಳ್ಳಿಯಿಂದನೂ ಬಸ್ಸಿನ ವ್ಯವಸ್ಥೆ ಇದೆ. ಆಮೇಲೆ ಇಲ್ಲಿ ಧಾರವಾಡ CBTಯಿಂದನೂ ನಮ್ಮ ವಿಶ್ವವಿದ್ಯಾಲಯದವರೆಗೆ ಬಸ್ಸಿನ ವ್ಯವಸ್ಥೆಯನ್ನು, ಸಾಕಷ್ಟು ಬಸ್ಸಿನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೇನು ಕೊರತೆ ಆಗೋದಿಲ್ಲ. ಮತ್ತು ಈಗ ಜನರಿಗೆ ಸೌಲಭ್ಯ ಇರೋದರಿಂದ ಸ್ವಂತ ವಾಹನಗಳನ್ನು ತೆಗೆದುಕೊಂಡು ಭಾಳ ಜನ ಬರ್ತಾ ಇದ್ದಾರೆ. ಆ ಸ್ವಂತ ವಾಹನಗಳನ್ನು ತೆಗೆದುಕೊಂಡು ಬಂದವರಿಗೆ ಇದೇ ನಮ್ಮ ಕ್ರೀಡಾಂಗಣದಲ್ಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಮತ್ತು ರೈತರು ಅವಸರ ಮಾಡಿ ಒಂದೇ ದಿವಸ ನೋಡ್ಕೊಂಡು ಹೋಗ್ಬೇಕಂತ ಏನಿಲ್ಲ. ಅವರು ಲೇಟಾಗಿ ಬಂದ್ರಪ್ಪ ಅಂತಂದ್ರೆ ಉಳ್ಕೊಳ್ಳುವ ವ್ಯವಸ್ಥೆ ಇದೆ. ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಹಲವಾರು ಕಟ್ಟಡಗಳಲ್ಲಿ ಅವರಿಗೆ ಉಳಿದುಕೊಳ್ಳುವಂಥ ಫ್ರೀಯಾಗಿ ಆಮೇಲೆ ಉಚಿತ ವಸತಿ ವ್ಯವಸ್ಥೆಯನ್ನು ನಾವು ರೈತರಿಗೆ ಕಲ್ಪಿಸಿಕೊಟ್ಟಿದ್ದೇವೆ. ಆಮೇಲೆ ಅನುಕೂಲ ಇದ್ದಂಥ ರೈತರಿಗೆ ಹೊರಗಡೆ ಈ ಪೇಮೆಂಟ್ ಬೇಸಿಸ್ ಮೇಲೂ ಕೂಡ ನಾವು ವ್ಯವಸ್ಥೆ ಮಾಡಿದ್ದೇವೆ. ಯಾರ್ಯಾರಿಗೆ ಅವರವರ ಅನುಕೂಲತೆ ತಕ್ಕಂಗೆ ನಾವು ವಸತಿ ವ್ಯವಸ್ಥೆಯನ್ನು ಇಲ್ಲಿ ಕಲ್ಪಿಸಿಕೊಡ್ತಾ ಇದ್ದೇವೆ. ಈ ವರ್ಷ ವಿನೂತನವಾಗಿ ನಾವು ನವೋದ್ಯಮದಲ್ಲಿ ಅಂದರೆ ಸ್ಟಾರ್ಟಪ್ನಲ್ಲಿ ಒಂದು 20ರಿಂದ 25 ಮಳಿಗೆಗಳನ್ನು ಏರ್ಪಡಿಸಿದ್ದೇವೆ. ಕೃಷಿ ಮೇಳಕ್ಕೆ ಎಲ್ಲ ರೈತ ಬಾಂಧವರಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.